ಆತ್ಮೀಯರೇ, ಎಲ್ರಿಗೂ ನಮಸ್ತೆ. 21 ದಿನಗಳ ಓದುವ ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ರಿಯಾಯೋಜನೆಯನ್ನು ಮತ್ತು ವರದಿಯನ್ನು ಸಿದ್ಧಪಡಿಸಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಸುತ್ತೋಲೆಯಲ್ಲಿ ನೀಡಿರುವಂತೆ ಎಲ್ಲ ಸರ್ಕಾರಿ ಅನುದಾನಿತ ಶಾಲೆಯ ಪ್ರಾಥಮಿಕ ಶಾಲೆ 1ರಿಂದ 7ನೇ ತರಗತಿಯ ಮಕ್ಕಳಿಗೆ ಈ ಎಲ್ಲ ಓದುವ ಅಭಿಯಾನದ ಚಟುವಟಿಕೆಗಳನ್ನು ಹಮ್ಮಿಕೊಳ್ಬೇಕು. ಹಾಗೆ ಇದನ್ನು ಶಾಲೆಯ ಪ್ರಾರ್ಥನಾ ಅವಧಿಯಲ್ಲಿ, ನಲಿಕಲಿ ಆದರೆ ಮೊದಲ ಅವಧಿಯಲ್ಲಿ, ಹಾಗೆ ಗ್ರಂಥಾಲಯದ ಅವಧಿ ಅಂತ ಒಂದು ಶಾಲೆಯಲ್ಲಿ ನಿರ್ವಹಣೆಯೇ ಇದ್ದರೆ ಆ ಒಂದು ಪಠ್ಯೇತರ ಚಟುವಟಿಕೆಯ ಅವಧಿಯಲ್ಲಿ ಈ ಒಂದು 21 ದಿನಗಳ ಓದುವ ಅಭಿಯಾನವನ್ನು ಹಮ್ಮಿಕೊಳ್ಬೇಕು. ಇದಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಖಾಲಿ ಒಂದು PDF ಇದೆ. ಶಾಲೆ ಹೆಸರು ವಿಳಾಸನ ಖಾಲಿ ಬಿಟ್ಟಿದ್ದೀನಿ. ಇಲ್ಲಿ ವಾರಗಳು ಮತ್ತು ವಿಷಯ, ದಿನಾಂಕ, ಹಾಗೆ ಚಟುವಟಿಕೆಗಳನ್ನು ಹಾಗೂ ಭಾಗವಹಿಸಿದ ಮಕ್ಕಳ ಸಂಖ್ಯೆ, ನಿರ್ವಹಿಸಿದ ಶಿಕ್ಷಕರ ಹೆಸರು ಮತ್ತು ಸಹಿಯನ್ನು ಕೊಟ್ಟಿದ್ದೀನಿ. ಪ್ರತಿ ವಾರ 3 ವಾರಗಳು ಬರುತ್ತೆ, 21 ದಿನಗಳು. 3 ವಾರಗಳಲ್ಲಿ 3 ಕಾನ್ಸೆಪ್ಟ್ ಇದೆ. ನನ್ನ ಶಾಲಾ ಗ್ರಂಥಾಲಯ ಒಂದು, ನನ್ನ ಸಮುದಾಯ ಅಂತ ಒಂದು, ಇನ್ನೊಂದು ನನ್ನ ಶಾಲಾ ಹಬ್ಬ ಅಂತ. ಒಂದೊಂದು ವಿಷಯಕ್ಕೆ ಸಾಕಷ್ಟು ಚಟುವಟಿಕೆಯನ್ನು 21 ದಿನಗಳಿಗೆ ಕೊಟ್ಟಿರ್ತಕ್ಕಂಥದ್ದು. ಈ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಕಥೆಯನ್ನು ಮಕ್ಕಳು ಹೇಳಲಿಕ್ಕೆ ಇಲಾಖೆಯಿಂದಲೇ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಆ ಕಥೆ ಚಟುವಟಿಕೆ ಸಾಹಿತ್ಯ ಸಹ ಇದರಲ್ಲಿದೆ. ಹಾಗೆ ಇದಾದ ನಂತರ ಪ್ರತಿ ಒಂದು ದಿನದ ವರದಿಯನ್ನು ನಿರ್ವಹಣೆಯನ್ನು ಮಾಡಲಿಕ್ಕೆ ಈ ರೀತಿಯಾಗಿ ಶಾಲೆಯ ಹೆಸರು, ವಿಷಯ ಮತ್ತು ನಿರ್ವಹಿಸಿದಂಥ ಚಟುವಟಿಕೆ, ಯಾವ ದಿನಾಂಕ ನಿರ್ವಹಣೆಯನ್ನು ಮಾಡ್ತೀವಿ ಅಂತ ಈ ಒಂದು ವರದಿ ನಿಮಗೆ ಎಷ್ಟು ಪೇಜ್ ಆಗುತ್ತೆ ಅಷ್ಟು ಪೇಜನ್ನು ಪ್ರಿಂಟನ್ನು ತೆಗೆದುಕೊಳ್ಳಿ. ಆದ್ಮೇಲೆ ಈ ಒಂದು PDF ಹಾಗೂ ಇಲಾಖೆಯಿಂದ ನೀಡಿರ್ತಕ್ಕಂಥ ಸುತ್ತೋಲೆ ಹಾಗೂ ಸಾಹಿತ್ಯ PDFಗಳನ್ನು ನನ್ನ ವಾಟ್ಸಪ್ ಗ್ರೂಪ್ ಇದೆ, ಅದರಲ್ಲಿ ಶೇರ್ ಮಾಡ್ತೀನಿ. ಆ ಒಂದು ವಾಟ್ಸಪ್ ಗ್ರೂಪ್ ಲಿಂಕನ್ನು ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದರ ಮುಖಾಂತರ ವಾಟ್ಸಪ್ ಜಾಯಿನ್ ಆಗಿ ತಮಗೆ ಅವಶ್ಯಕತೆ ಇದ್ದರೆ ಈ ಒಂದು ಕ್ರಿಯಾಯೋಜನೆ ಅಥವಾ ವರದಿಯನ್ನು ಬಳಕೆಯನ್ನು ಮಾಡ್ಕೊಳ್ಳಿ ಅಂತ ಕೇಳ್ಕೊಂತ ಮತ್ತೊಂದು ವಿಚಾರವಾಗಿ ಸಿಗ್ತೀನಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you, thank you all.